ಹರೇ ಶ್ರೀನಿವಾಸ. ಶ್ರೀ ವಿಜಯದಾಸರ ವಿರಚಿತ ಶ್ರೀ ನರಸಿಂಹದೇವರ ಸುಳಾದಿ. ವೀರಸಿಂಹನೇ ನಾರಸಿಂಹನೇ ದಯ ಪಾರವಾರನೆ ಭಯ ನಿವಾರಣ ನಿರ್ಗುಣ ಸಾರಿದವರ ಸಂಸಾರ ವೃಕ್ಷದ ಮೂಲ ಬೇರರಸಿ ಕೀಳುವ ಬಿರಿದು ಭಯಂಕರ ಘೋರವತಾರ ಕರಾಳ ವದನ ಅಘೋರ ದುರಿತ ಸಂಹಾರ ಮಾಯಕಾರ ಕ್ರೂರ ದೈತ್ಯರ ಶೋಕ ಕಾರಣ ಉದುಭವ ಈರೇಳು ಭುವನ ಸಾಗರದೊಡೆಯ ಆರೌದ್ರ ನಾಮಕ ವಿಜಯ ವಿಠ್ಠಲ ನರಸಿಂಗ ವೀರರ ಸಾತುಂಗ ಕಾರುಣ್ಯ ಪಾಂಗ. ಮಗುವನು ರಕ್ಕಸನು ಹಗಲಿರುಳು ಬಿಡದೆ ಹಗೆಯಿಂದಲಿ ಹೊಯ್ದು ನಗಪನ್ನಗವನಧಿ ಗಗನ ಮಿಗಿಲಾದ ಅಗಣಿತ ಬಾಧಿಯಲಿ ನೆಗೆದು ಒಗದು ಸಾವು ಬಗೆದು ಕೊಲ್ಲುತಿರಲು ಹೇ ಜಗದ ವಲ್ಲಭನೇ ಸುಗುಣಾನಾದಿಗನೆ ನಿಗಮ ವಂದಿದತೆ ಪೊಗಳಿದ ಭಕುತರ ತಗಲಿ ತೊಲಗನೆಂದು ಮಿಗೆ ಕೂಗುತ್ತಲಿರಲು ಯುಗ ಯುಗದೊಳು ದಯಾಳುಗಳ ದೇವರ ದೇವ ಯುಗಾಧಿಕೃತನಾಮ ವಿಜಯ ವಿಠ್ಠಲ ಹೋ ಯುಗಳ ಕರವ ಮುಗಿದು ಮಗುವು ಮೊರೆಯಿಡಲು. ಕೇಳಿದಾಕ್ಷಣದಲ್ಲಿ ಲಾಲಿಸಿ ಭಕ್ತನ್ನ ಮೌಳಿ ವೇಗದಲ್ಲಿ ಪಾಲಿಸುವೆನೆಂದು ತಾಳಿ ಸಂತೋಷವ ತೂಳಿ ತುಂಬಿದಂತೆ ಮೂಲೋಕದ ಪತಿ ವಾಲಯದಿಂದ ಸುಸ್ಥೀಲ ದುರ್ಲಭ ನಾಮ ವಿಜಯ ವಿಠ್ಠಲ ಪಂಚ ಮೌಳಿ ಮಾನವ ಕಂಬ ಸೀಳಿ ಮೂಡಿದ ದೇವಾ. ಲಟ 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 ಕಟಿಸಿ ವನಜಾಂಡ ಕಟಹ ಪಟ ಪಟ ಪುಟುತ್ಕಟದಿ ಬಿಚ್ಚುತ್ತಲಿರಲು ಪುಟ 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 ನೆಗೆದು ಚೀರಿ ಹಾರುತ್ತ ಪಲ್ ಕಟ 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 ಕಡಿದು ರೋಷದಿಂದ ಮಿಟಿ ಮಿಟಿ ಮಿಟನೆ ರಕ್ತಾಕ್ಷಿಯಲಿ ನೋಡಿ ತಟಿತ್ಕೋಟಿ ಊರ್ಭಟಗೆ ಅರ್ಭಟವಾಗಿರಲು ಕುಟಿಲರಹಿತ ವ್ಯಕ್ತ ವಿಜಯ ವಿಠ್ಠಲ ಶಕ್ತ ದಿಟಿ ನಿಟಿಲ ನೇತ್ರ ಸುರಕಟಕ ಪರಿಪಾಲ. ಬೊಬ್ಬಿರಿಯೇ ವೀರ ಧ್ವನಿಯಿಂದ ತನಿಗೀಡಿ ಹಬ್ಬಿ ಮುಂಚೋಣಿ ಊರಿ ಹೊರಗೆದ್ದು ಸುತ್ತೆ ಉಬ್ಬ ಸರವಿಗಾಗೆ ಅಬ್ಜ ನಡುಗುತ್ತೀರೆ ಅಬ್ದಿಸಪೂತ ಉಕ್ಕಿ ಹೊರ ಚೆಲ್ಲಿ ಬರುತ್ತೀರೆ ಅಬುಜ ಭವಾದಿಗಳು ತಬ್ಬಿಬ್ಬುಗೊಂಡಾರಿ ಅಬ್ಬರವೇನೆನುತ ನಭದ ಗೊಳೆಯು ತೆಗೆಯೇ ಶಬ್ದ ತುಂಬಿತು ಅವ್ಯಾಕೃತಾಕಾಶ ಪರ್ಯಂತ ನಿಬ್ಬರ ತರುಗಿರಿ ಝರಿ ಝರಿಸಲು ಒಬ್ಬರಿಗೊಶವಲ್ಲದ ನಮ್ಮ ವಿಜಯ ವಿಠ್ಠಲ ಇಬ್ಬಗೆಯಾಗಿ ಕಂಬದಿಂದ ಪೊರಮಟ್ಟ.
ಘಡಘಡಿಸುತ ಕೋಟಿ ಸಿಡಿಲುಗಿರಿಗೆ ಬಂದು ಹೊಡೆದಂತೆ ಚೀರಿ ಬೊಬ್ಬಿಡುತ್ತಲೀ ಲಂಘಿಸಿ ಹಿಡಿದು ರಕ್ಕಸನ್ನ ಕೆಡಹಿ ಮಡುಹಿ ತುಡುಕಿ ತೊಡೆಯ ಮೇಲಿರಿಸಿ ಹೇರೊಡಲ ಕುರುಬುರದಿಂದ ಪಡುವಲಗಡಲ ತಡಿಯ ತರಣಿಯ ನೋಡಿ ಕಡುಕೋಪದಲ್ಲಿ ಸದ ಬಡಿದು ರಕ್ಕಸನ ಕೆಡಹಿ ನಿಡಿಗರಳನು ಕೊರಳೆಡಿಯಲ್ಲಿ ಧರಿಸಿದ ಸಡಗರದ ದೈವ ಕಡುಗಲಿ ಭೂರ್ಭುವ ವಿಜಯ ವಿಠ್ಠಲ ಪಾಲ್ಗಡಲೊಡೆಯ ಶರಣರ ಒಡೆವ ಒಡನೊಡನೆ. ಉರಿಮಸೆಗೆ ಚತುರ್ದಶ ಧರಣಿ ತಲ್ಲಣಿಸಲು ಪರಮೇಷ್ಠಿ ಹರಸುರರು ಸಿರಿದೇವಿಗೆ ಮೊರೆಯಿಡಲು ಕರುಣದಿಂದಲಿ ತನ್ನ ಶರಣನ್ನ ಸಹಿತ ನಿನ್ನ ಚರಣಕ್ಕೆ ಎರಗಲು ಪರಮಶಾಂತನಾಗಿ ಹರಹಿದೆ ದಯವನ್ನು ಸುರರು ಕುಸುಮ ವರುಷ ಗರಿಯಲು ಭೇರಿ ವಾದ್ಯ ಮೊರೆಯುತ್ತರರೇ ಎನುತ ಪರಿಪರಿವಾಲಗ ವಿಸ್ತಾರದಿಂದ ಕೈಗೊಳ್ಳುತ್ತ ಮೆರೆದು ಸುರರು ಪದ್ರ ಹರಿಸಿ ಬಾಲಕನ ಕಾಯ್ದೆ ಪರದೈವೆ ಗಂಭೀರಾತ್ಮ ವಿಜಯ ವಿಠ್ಠಲ ನಿಮ್ಮ ಚರಿತ ದುಷ್ಟರಿಗೆ ಭೀಕರವು ಸಜ್ಜನ ಪಾಲ. ಪ್ರಹ್ಲಾದ ವರದ ಪ್ರಸನ್ನ ಕ್ಲೇಶ ಭಂಜನ್ನ ಮಹಹವಿಷ ವಿಜಯ ವಿಠ್ಠಲ ನರಮೃಗವೇಷ. ಪ್ರಹ್ಲಾದ ವರದ ಪ್ರಸನ್ನ ಕ್ಲೇಶ ಭಂಜನ್ನ ಮಹಹವಿಷ ವಿಜಯ ವಿಠ್ಠಲ ನರಮೃಗವೇಷ. ಹರೇ ಶ್ರೀನಿವಾಸ.